ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಕೋರ್ಟ್ಗೆ ಎಂಟ್ರಿ ಕೊಟ್ಟೆ ಬಿಟ್ಲು ನಕಲಿ ಸಂಧ್ಯಾ. ಹಾಗಿದ್ರೆ ನಿಜಕ್ಕೂ ಅದು ನಕಲಿ ಸಂಧ್ಯಾನ ಅಥವಾ ಅಸಲಿ ಸಂಧ್ಯಾನ? ಏನಪ್ಪಾ ಇದರ ರಹಸ್ಯ? ಕೊನೆಗೂ ಸಂಧ್ಯಾ ಸಾವಿನ ಗುಟ್ಟು ಕೋರ್ಟಿನಲ್ಲೇ ರಟ್ಟಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಅವರ ಹೆಂಡತಿ ಸಿತಾರ ಶಕ್ತಿ ಪ್ರಸಾದ್ ಅವರನ್ನ ಬಿಡಿಸುವುದಕ್ಕೆ ಸರ್ವ ಪ್ರಯತ್ನನೂ ಕೂಡ ಮಾಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ ವೃಂದ ಮುಂದೆನೆ ಕೈ ಮುಗ್ದು ಅಂಗಲಾಚಿ ಕೇಳ್ಕೊಂಡಿದ್ದಾರೆ. ಕಾಲು ಹಿಡಿಯೋದಂದಷ್ಟೇ ಬಾಕಿ. ಯಾಕಂದರೆ ವೃಂದ ಹತ್ರ ಇರುವ ಬ್ರಹ್ಮಾಸ್ತ್ರ ಜಿ ಬಿ ಪಾಟೀಲನ್ನ ಈ ಒಂದು ಕೇಸಲ್ಲಿ ಗೆಲ್ಲಿಸೋದಂತೂ ಗ್ಯಾರಂಟಿ ಅನ್ನೋದು ಜಿ ಪಿ ಪಾಟೀಲ್ಗೆ ಗೊತ್ತದೆ. ಅದೇ ಕಾರಣದಿಂದಾಗಿನೇ ಇಲ್ಲಿ ಜಿ ಪಿ ಪಾಟೀಲ್ ಆ ಒಂದು ಬ್ರಹ್ಮಾಸ್ತ್ರ ಇರ್ತಕ್ಕಂಥ ವೃಂದ ಮುಂದೆ ಕೈ ಒಡ್ಡಿ ಭಿಕ್ಷೆ ಬೇಡಿದ್ದಾರೆ. ಈ ಕಡೆ ವೃಂದ ಕೂಡ ಮಾವನ ಗೆಲ್ಲಿಸೋ ಭರವಸೆಯನ್ನ ಕೂಡ ಕೊಟ್ಟಿದ್ದಾಳೆ. ಹಾಗಾಗಿ ಆ ಒಂದು ಮನೆಯಲ್ಲಿ ವೃಂದ ಬೆಲೆನೇ ಬೇರೆ ಆಗ್ಬಿಡುತ್ತೆ. ಜಿ ಬಿ ಪಾಟೀಲ್ಗೆ ಸಿಗ್ಬೇಕಾಗಿರೋ ಬೆಲೆ ಇಂದು ವೃಂದಾಗೆ ಸಿಗ್ತದೆ. ಜಿ ಬಿ ಪಾಟೀಲ್ ಅಂತ ಜಿ ಬಿ ಪಾಟೀಲೇ ನಿರ್ಮಲ ಅವ್ರ ಹತ್ರ ಹೇಳಿದ್ದಾರೆ, ಇನ್ನು ಮುಂದೆ ವೃಂದ ಮಾತೆ ಮನೆಯಲ್ಲಿ ನಡೆಯೋದು, ಅವಳಿಗೆ ನನಗೆಷ್ಟು ಮರ್ಯಾದೆ ಸಿಗುತ್ತೋ ಅವಳಿಗೂ ಕೂಡ ಅಷ್ಟೇ ಮರ್ಯಾದೆ ಸಿಗಬೇಕು ಅಂತ ಹೇಳಿ. ಹಾಗಾಗಿ ವೃಂದ ಕಮಾಲ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಅದೇ ಒಂದು ಉತ್ಸಾಹದಲ್ಲಿ ಜಿ ಪಿ ಪಾಟೀಲ್ ಕೋರ್ಟ್ಗೆ ಎಂಟ್ರಿ ಕೊಡ್ತಾರೆ. ಇತ್ತ ಕಡೆ ಭಾರ್ಗವಿ ಈ ಒಂದು ಕೇಸ್ನಲ್ಲಿ ವಿಕ್ಕಿ ನಿರಪರಾಧಿ, ವಿಕ್ಕಿ ಅಮ್ಮನೇ ಈ ಒಂದು ಕೇಸ್ನಲ್ಲಿ ನಿಜವಾದಂಥ ಅಪರಾಧಿ, ತನ್ನ ಮಗನ ಕಾಪಾಡುವುದಕ್ಕೆ ಅವರ ಅಮ್ಮನೇ ಇಲ್ಲಿ ಸಂಧ್ಯಾನ ಸಾಯಿಸಿದ್ದು ಅನ್ನೋ ಒಂದು ವಾದವನ್ನ ಮುಂದಿಡ್ತಾರೆ. ಆದರೆ ಇಲ್ಲಿ ಭಾರ್ಗವಿ ವಾದವನ್ನ ಅಲ್ಗೆಳೆಯೋದಕ್ಕೆ ಜಿ ಪಿ ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡ್ಕೋತಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಅವರ ಹೆಂಡತಿ ಸಿತಾರ ಶಕ್ತಿ ಪ್ರಸಾದ ನಿಜಕ್ಕೂ ಕೂಡ ಆಕೆ ಒಂದು ಮನೆಯ ಗೃಹಿಣಿ, ಅಂಥವ್ರು ಇಂಥ ಕೆಲಸ ಮಾಡೋದಕ್ಕೆ ಹೇಗೆ ಸಾಧ್ಯ? ಯಾವುದೇ ರೀತಿಯಲ್ಲೂ ಕೂಡ ಅವರು ತಪ್ಪು ಮಾಡಿಲ್ಲ. ಇಲ್ಲಿ ಭಾರ್ಗವಿ ಅವ್ರಿಗೆ ಅವ್ರಿಗೆ ವೈಯಕ್ತಿಕ ಕಾರಣ ಇದೆ ಶಕ್ತಿಯ ಪ್ರಸಾದ್ ಅವರ ಮೇಲೆ ದ್ವೇಷ ಸಾಧಿಸೋದಕ್ಕೆ. ಅದೇ ಕಾರಣದಿಂದಾಗಿನೇ ಇವತ್ತು ಪ್ರತಿ ಒಂದು ಹಂತದಲ್ಲೂ ಕೂಡ ಅವರ ಒಂದು ಕುಟುಂಬವನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಸಂಧ್ಯಾ ಕೇಸನ್ನ ಇಟ್ಕೊಂಡು ಇಲ್ಲಿ ಆ ಒಂದು ಸುಳ್ಳಿನ ಕೇಸನ್ನು ಇಟ್ಕೊಂಡು ವಿಕ್ಕಿ ಮೇಲೆ ಈಗ ಅವರ ಅಮ್ಮನ ಮೇಲೆ ತೇಜೋವಧೆಯನ್ನ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಈ ಒಂದು ಸಂಧ್ಯಾ ಸಾವಿನಲ್ಲಿ ವಿಕ್ಕಿ ಪಾತ್ರ ಆಗಲಿ, ಜೊತೆಗೆ ಸಿತಾರ ಅವರ ಪಾತ್ರ ಆಗಲಿ ಇಲ್ಲ ಅನ್ನೋದನ್ನ ಸಾಬೀತುಪಡಿಸೋಕೆ ಈ ಒಂದು ವಿಡಿಯೋವನ್ನು ತೋರಿಸ್ತೀನಿ ಅಂತ ಹೇಳಿ ವಿಡಿಯೋವನ್ನು ಸಬ್ಮಿಟ್ ಮಾಡ್ತಾರೆ. ಆ ಒಂದು ವಿಡಿಯೋವನ್ನು ನೋಡಿದಂಥ ಜಡ್ಜ ಇದನ್ನ ಭಾರ್ಗವಿ ಅವರು ನೀವು ಪ್ರೆಸೆಂಟ್ ಮಾಡಿದಂಥ ವಿಡಿಯೋನೇ ಇದೆ ಅಲ್ವಾ ಅಂತ ಕೇಳ್ತಾರೆ. ಹೌದು ಅಂತ ಭಾರ್ಗವಿ ಒಪ್ಕೋತಾರೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಆ ಒಂದು ವಿಡಿಯೋದಲ್ಲಿ ಸ್ಫಟಿಕ ಅನ್ನೋ ಹುಡುಗಿ ಸಂಧ್ಯಾಳನ್ನ ಕರ್ಕೊಂಡು ಹೋಗ್ತಾರೆ. ಇಬ್ಬರನ್ನ ಕೂಡ ಹಿಂಬಾಲಿಸ್ತಾ ವಿಕ್ಕಿ ಬರ್ತಾನೆ. ನಿಜವಕ್ಕೂ ಕೂಡ ಅವನು ಕುಡಿದು ಅಮಲಿನಲ್ಲಿರ್ತಾನೆ. ಅದರ ನಡುವೆ ಇಲ್ಲಿ ಆ ಇಬ್ರು ಹುಡುಗಿರು ಹೋಗ್ತಾರೆ. ಆದರೆ ವಿಕ್ಕಿ ಅದರಿಂದ ಮುಂದೆ ಹೋಗೋದಿಲ್ಲ. ಅಮಲಿನಲ್ಲಿರ್ತಕ್ಕಂಥ ವಿಕ್ಕಿ ಮತ್ತೆ ವಾಪಸ್ ಮನೆಗೆ ಹೋಗ್ತಾನೆ. ನಿಜಕ್ಕೂ ಕೂಡ ಇಲ್ಲಿ ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಇಲ್ಲಿ ಸಂಧ್ಯಾ ಮತ್ತು ಸ್ಫಟಿಕ ಇಬ್ಬರು ಕೂಡ ವಿಕ್ಕಿ ಹತ್ರ ದುಡ್ಡನ್ನು ದೋಚಬೇಕು ಅಂತ ಹೇಳಿ ಹೊಂಚಾಕೊಂಡಿದ್ರು. ಅದೇ ಕಾರಣಕ್ಕೆ ವಿಕ್ಕಿ ಹತ್ರ ಹೋಗಿ ದುಡ್ಡು ಕೇಳಿದ್ರು. ಅದೇ ಒಂದು ಸಿಟ್ಟಿನಲ್ಲಿ ಇಲ್ಲಿ ವಿಕ್ಕಿ ಕುಡ್ಕೊಂಡು ಅವರಿಂದೆ ಬಂದಿದ್ದೆ ಹೊರತು ಇನ್ನು ಯಾವುದೇ ರೀತಿಯ ಉದ್ದೇಶ ಇಲ್ಲ. ತದನಂತರ ಸಂಧ್ಯಾಗೆ ಏನಾಯಿತು, ಅದರಲ್ಲಿ ವಿಕ್ಕಿಯ ಪಾಲುದಾರಿಕೆ ಇಲ್ಲ ಅಂತ ಹೇಳಿ ಇಲ್ಲಿ ಜಿ ಪಿ ಪಾಟೀಲ್ ಹೇಳ್ತಾರೆ. ಇದನ್ನ ಒಪ್ಕೊಳ್ದೆ ಭಾರ್ಗವಿ ಎತ್ತ ನಿಂತಾಗ ಎತ್ತ ಕಡೆ ಅಪೋಸ್ ಮಾಡ್ತಾರೆ ಚುಚ. ಕೊನೆಗೂ ಕೂಡ ಇಲ್ಲಿ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಮಂಡಿಸುವುದರಲ್ಲಿ ಯಶಸ್ವಿ ಆಗ್ತಾರೆ. ಇಲ್ಲಿ ತಪ್ಪೇ ಮಾಡದಿರೋ ಸಿತಾರ ಅವರ ಮೇಲೂ ಕೂಡ ಇಲ್ಲಿ ಭಾರ್ಗವಿಯವರು ಇಂಥ ಒಂದು ಆಪಾದನೆ ಆಗ್ತಿರೋದು ನಿಜಕ್ಕೂ ಕೂಡ ಒಂದು ಶೋಚನೀಯ. ಒಂದು ಹೆಣ್ಣು ಮಗಳಾಗಿದ್ಕೊಂಡು ಒಂದು ಹೆಣ್ಣು ಮಗಳ ಮೇಲೆ ಇಂಥ ಒಂದು ಆಪಾದನೆ ಹಾಕೋದಕ್ಕೆ ಹೇಗೆ ಮನ್ಸು ಬಂತು ಅಂತ ಗೊತ್ತಾಗ್ತಿಲ್ಲ. ಅವರ ತಾಯಿ ಥರ ಇರ್ತಕ್ಕಂಥ ಸಿತಾರವರ ಮೇಲೆ ಭಾರ್ಗವಿಯವರು ನಿಜಕ್ಕೂ ಒಂದು ಸುಳ್ಳಿನ ಕೇಸನ್ನು ಹಾಕಿ ಈ ಒಂದು ಸುಳ್ಳಿನ ಕೇಸಲ್ಲಿ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಿಜಕ್ಕೂ ಈ ರೀತಿಯಾಗಿ ಸುಳ್ಳಿನ ಆಪಾದನೆ ಆಗ್ತಕ್ಕಂತಹ ಈ ಒಂದು ಭಾರ್ಗವಿಯವರ ಮೇಲಿನ ಒಂದು ಆಕ್ಷನ್ ತಗೋಬೇಕು ಅಂತ ಹೇಳಿ ಜಿ ಪಿ ಪಾಟೀಲ್ ಚರ್ಚ್ ಮುಂದೆ ತಮ್ಮ ವಾದವನ್ನ ಮಂಡಿಸ್ತಾರೆ. ಅತ್ತ ಕಡೆ ಅರ್ಜುನ, ನನ್ನ ಮಾವಂಗೆ ನನ್ನ ಮೇಲೆ ಸಟ್ಟು ಹೋಗೇ ಇಲ್ಲ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ತನ್ನ ಮಾವ ಶ್ರೀಮಂತ ಹತ್ರ ಹೇಳ್ಕೊಂಡಾಗ, ಏನು ಯೋಚನೆ ಮಾಡಬೇಡ ಅರ್ಜುನ್, ನಿನ್ನ ಹೆಂಡತಿ ಮೇಲೂ ಕೂಡ ನಿನಗೆ ಕೋಪ ಆಯ್ತಲ್ವಾ, ಎರಡು ದಿನದಿಂದ ನೀವು ಹೇಗಿದ್ರೆ, ಆದರೆ ಈಗ ನಿನ್ನ ಹೆಂಡತಿ ನೀನು ಚೆನ್ನಾಗಿದ್ದೀರಾ ಅಲ್ವಾ, ಅದೇ ರೀತಿಯಾಗಿ ನಿಮ್ಮ ಮಾವಂಗೂ ಕೂಡ ನೀನೇನು ಅನ್ನೋದು ಗೊತ್ತಾಗುತ್ತೆ, ನಂತರ ಆ ಕೋಪ ಹೋಗುತ್ತೆ, ನೀವು ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳಿ ಶ್ರೀಮಂತ್ ಅವರು ಹೇಳ್ತಾರೆ. ತದನಂತರ ನನಗೆ ಯಾಕೋ ನಿಮ್ಮ ಅತ್ತಿಗೆ ವೃಂದ ಇದ್ದಾರಲ್ವ, ಆಕೆ ಉಸಿರುವಳ್ಳಿ ಅಂತ ಅನ್ಸುತ್ತೆ, ನಿಜಕ್ಕೂ ಕೂಡ ನಾನು ಎಷ್ಟೋ ಬಾರಿ ಭಾರ್ಗವಿಯನ್ನು ಬೈಯೋದನ್ನು ಕೂಡ ನೋಡಿದ್ದೀನಿ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅಕ್ಕ ತಂಗಿರ ನಡುವೆ ಸಾವಿರ ಇರುತ್ತೆ ಮಾವ, ಅದನ್ನೆಲ್ಲ ತಪ್ಪು ತಿಳ್ಕೊಳಕ್ಕಾಗತ್ತಾ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ನೀನು ಅಂದ್ಕೊಂಡಿರುವ ಹಾಗಿಲ್ಲ, ನಿನ್ನ ಅದಕ್ಕೆ ಒಬ್ಬೊಬ್ಬರ ಹತ್ರ ಒಂದೊಂದು ರೀತಿ ಅದೇ ಉಸಿರುವಳ್ಳಿ ಇರ್ತಾರಲ್ವ ಅದೇ ರೀತಿ ಇರ್ತಾರೆ ಅಂತ ಅನಿಸುತ್ತೆ. ಅವ್ರನ್ನ ನೋಡಿದ್ರೆ ನಿಜಕ್ಕೂ ಕೂಡ ಮನೆ ಉದ್ಧಾರ ಮಾಡೋ ಸೊಸೆ ಥರ ಕಾಣಿಸೋದಿಲ್ಲ, ಮನೆ ಹಾಳು ಸೊಸೆ ಥರ ಕಾಣಿಸ್ತಾರೆ. ಈ ಕಡೆ ಭಾರ್ಗವಿ ಎರಡು ಮನೆಯೂ ಒಂದಾಗಬೇಕು ಅಂತ ಬಯಸ್ತಾರೆ. ಆದರೆ ಈ ಬೃಂದ ಯಾಕೆ ಒಂದು ಮಾಡೋ ಪ್ರಯತ್ನನೇ ಮಾಡಲಿಲ್ಲ? ನಿಜಕ್ಕೂ ಕೂಡ ಇವತ್ತು ಯಾಕೆ ತಂಗಿ ಪರ ನಿಂತ್ಕೊಳ್ದೆ ಮಾವನ ಪರ ನಿಂತ್ಕೊಂಡಿರುವುದು ಬೃಂದ ಅಂತೆಲ್ಲ ಶ್ರೀಮಂತ್ ಅವರು ಪ್ರಶ್ನೆ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಮಾವನ ಮೇಲೂ ಕೂಡ ಅಷ್ಟೇ ಪ್ರೀತಿ ಗೌರವ ಇದೆ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ಇರಬಹುದು ಅಂತ ಅರ್ಜುನ್ ಹೇಳ್ತಾರೆ. ಮತ್ತ್ಯಾಕೆ ಕೋರ್ಟಿಗೆ ಬಂದಿಲ್ಲ, ನಿಜಕ್ಕೂ ಕೂಡ ಈ ಬೃಂದ ನೀನು ಅನ್ಕೊಂಡಾಗೆ ಅಲ್ಲ ಅಂತ ಹೇಳಿ ಬೃಂದ ಮುಖವಾಡವನ್ನು ಅರ್ಜುನ್ ಮುಂದೆ ಕಳ್ಸಿಡ್ತಿದ್ದಾರೆ. ತದನಂತರ ಇತ್ತ ಕಡೆ ಜಿ ಪಿ ಪಾಟೀಲ್ನ ಅಸಿಸ್ಟೆಂಟ್, ಏನು ಸರ್ ಇನ್ನೂ ಕೂಡ ಬೃಂದ ಮೇಡಮ್ ಹುಡುಗಿನ ಕರ್ಕೊಂಡೇ ಬಂದಿಲ್ವಲ್ಲ, ಏನತ್ ಅಕ್ಕ ತಂಗಿರ್ ಸೇರ್ಕೊಂಡು ಏನಾದರೂ ನಿಮಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾರೆ, ಹೇಗೋಗುತ್ತೆ ಅಂತ ಅಸಿಸ್ಟೆಂಟ್ ಹೇಳೋದಕ್ಕೆ ಈ ಕಡೆ ಜಿ ಪಿ ಪಾಟೀಲ್ಗೆ ನಿಜಕ್ಕೂ ಕೂಡ ಭಯನೇ ಶುರು ಆಗ್ಬಿಡುತ್ತೆ.
ಈ ಹೆಣ್ಮಕ್ಳನ್ನೇ ನಂಬಾರ್ದು, ಎಲ್ಲಿ ಅವಳು ಅಂತ ಅಂದ್ಕೊಂಡಿದ್ದೆ ಜಿ ಪಿ ಪಾಟೀಲ್ ಕೆಂಡವಾಗ್ತಿದ್ದಾರೆ. ತದನಂತರ ಆಯ್ತ ಕಡೆ ಜಡ್ಜ್ ಕೂಡ ಭಾರ್ಗವಿಯನ್ನ ಏನಮ್ಮ ಇವು ಏನಮ್ಮ ಇದು, ಅವತ್ತೊಂದು ವಿಡಿಯೋ ತೋರಿಸಿ ವಿಕ್ಕಿನೇ ಅಪರಾಧಿ ಅಂತ ಹೇಳ್ದೆ, ಇನ್ನೇನು ಜಡ್ಜ್ಮೆಂಟ್ ಬರಬೇಕು ಅನ್ನೋ ಟೈಮ್ಗೆ ಬಂದು ಅವರ ಅಮ್ಮ ಅಪರಾಧಿ ಅಂತ ಬಂದು ಹೇಳ್ತಿದ್ಯಾ, ಏನಮ್ಮ ಈ ರೀತಿಯಾಗಿ ಒಂದೊಂದು ಹೇಳಿದ್ರೆ ಹೇಗೆ ನಂಬೋಕ್ಕಾಗತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ನನ್ನ ಕ್ಷಮಿಸಿ ಸರ್, ನಾನು ಆ ವಿಡಿಯೋವನ್ನು ನೋಡಿ ವಿಕ್ಕಿ ತಪ್ಪು ಮಾಡಿದಾನೆ ಅಂದ್ಕೊಂಡೆ, ಆದರೆ ಮುಂದುವರೆದು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಯಿತು ವಿಕ್ಕಿ ತಪ್ಪು ಮಾಡಿದ್ದಲ್ಲ, ವಿಕ್ಕಿ ಜೈಲಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೆ, ವಿಕ್ಕಿಯನ್ನು ಸಂಧ್ಯಾ ಒಂದು ಕೇಸಲ್ಲಿ ಹೊರಗಡೆ ತರಬೇಕು ಅನ್ನೋ ಕಾರಣಕ್ಕೆ ಅವರಮ್ಮ ಸಿತಾರ ಶಕ್ತಿ ಪ್ರಸಾದ್ ಅವರು ಈ ಒಂದು ತಪ್ಪನ್ನು ಮಾಡಿದ್ದು ಅಂತ ಹೇಳಿ, ಅದಕ್ಕೆ ನನ್ನ ಹತ್ರ ಸಾಕ್ಷಿ ಕೂಡ ಇದೆ, ಸಿತಾರ ಅವ್ರನ್ನ ಕೂಡ ಪ್ರಶ್ನೆ ಮಾಡಬೇಕು ಅಂದಾಗ ಕೋರ್ಟ್ ಕೂಡ ಸಮ್ಮತಿಸುತ್ತೆ. ತದನಂತರ ಸಿತಾರ ಶಕ್ತಿ ಪ್ರಸಾದ್ ಅವರನ್ನ ಪ್ರಶ್ನೆ ಮಾಡ್ತಾಳೆ ಭಾರ್ಗವಿ, ನೀವೇ ಅಲ್ವಾ ನಿಮ್ಮ ಮಗನ ಒಂದು ಸಂಧ್ಯಾ ಕೇಸಿಂದ ಹೊರಗಡೆ ತರಬೇಕು ಅಂತ ಹೇಳಿ ಈ ಒಂದು ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿದಾಗ ಇಲ್ಲಿ ಇಲ್ಲ, ನಾನು ನಿಜವಾಗ್ಲೂ ಕೂಡ ಯಾರನ್ನ ಕೂಡ ಸಾಯಿಸಿಲ್ಲ, ನೀವು ಹೇಳ್ತಿರೋದು ಸುಳ್ಳು ಅಂತ ಸಿತಾರ ಹೇಳ್ತಾರೆ. ನಂತರ ಸಿತಾರ್ ಅವರು ಯಾರಿಗೆ ಡೀಲ್ ಕೊಟ್ಟಿದ್ರು ಆತನನ್ನ ಒಂದು ಕಟಕಟೆ ಮೇಲೆ ಕರೆದು, ಇವರು ಶಕ್ತಿ ಪ್ರಸಾದ್ ಅವರ ಒಂದು ಆಫೀಸಲ್ಲಿ ಇರ್ತಕ್ಕಂಥ ಕೆಲಸ ಮಾಡೋ ಹುಡುಗ, ಇವನ ಕೈಯಿಂದನೇ ಇವರು ಈ ಒಂದು ಕೆಲಸವನ್ನು ಮಾಡಿಸಿರೋದು, ಇವ್ರಿಗೆ ಸಾಕಷ್ಟು ರೀತಿಯ ಕ್ರಿಮಿನಲ್ ಬ್ರ್ಯಾಕ್ ಬ್ಯಾಕ್ಗ್ರೌಂಡ್ ಕೂಡ ಇದೆ, ಇಂಥ ಒಂದು ವಿಷಯಗಳಲ್ಲಿ ಸಿಕ್ಕಾಕೊಂಡಾಗ ಶಕ್ತಿ ಅವರ ಇವರನ್ನು ಹೊರಗಡೆ ತೊಗೊಂಡು ಬರ್ತಾರೆ. ಹಾಗಾಗಿ ಈ ವ್ಯಕ್ತಿ ಕೂಡ ನಿಯತ್ತಾಗಿದ್ಕೊಂಡು ಅವ್ರಿಗೆ ಇಂಥ ಒಂದು ಕೆಲಸಗಳಲ್ಲಿ ಹೆಲ್ಪ್ ಮಾಡ್ತಾನೆ ಅನ್ನೋದನ್ನು ಸಾಕ್ಷಿ ಸಮೇತ ರುಜುವಾತ್ ಮಾಡ್ತಾಳೆ ಭಾರ್ಗವಿ. ಇನ್ನೇನು ಸಾಕ್ಷಿನೇ ಇಲ್ಲ, ಜಿ ಪಿ ಪಾಟೀಲ್ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಇನ್ನೇನು ಡಿಸೈಡ್ ಆಗ್ತಿರತ್ತೆ. ಅಷ್ಟರಲ್ಲಿ ಎಲ್ಲಿ ಸಾಕ್ಷಿ ಇದೆ ಅಂತ ಹೇಳಿ ಬೃಂದ ಅಲ್ಲಿಗೆ ಎಂಟ್ರಿ ಕೊಡ್ತಾಳ. ನಿಜಕ್ಕೂ ಕೂಡ ಇಲ್ಲಿ ಜಿ ಪಿ ಪಾಟೀಲ್ನ ಫುಲ್ ಎಕ್ಸೈಟ್ಮೆಂಟಲ್ಲಿ ವೇಟ್ ಮಾಡ್ತಿದ್ದಾರೆ ಸಂಧ್ಯಾಳನ್ನ ನೋಡೋದಕ್ಕೆ. ಈ ಕಡೆ ಭಾರ್ಗವಿ ಏನದು ಏಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ಅನ್ಕೊಂಡಿದ್ದೆ, ಸಾಕ್ಷಿ ತಗೊಂಡು ಬಂದಿದ್ದೀನಿ ಅಂತ ಹೇಳುತ್ತೆ. ಇಲ್ಲಿ ಸಂಧ್ಯಾನ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸ್ತಿದ್ದಾಳೆ. ಈ ಕಡೆ ಕಟ್ಟೆ ಕಟ್ಟೆ ಮೇಲೆ ಮುಖ ಮುಚ್ಕೊಂಡು ಬಂದಂಥ ಸಂಧ್ಯಾ ಮುಖನ ರಿವೀಲ್ ಮಾಡ್ತಿದ್ದಾಗ ನಿಜಕ್ಕೂ ಇಡೀ ಕೋಟೆಗೆ ಕೋಟೆ ಸ್ತಬ್ಧವಾಗ್ತದೆ. ಈ ಕಡೆ ಭಾರ್ಗವಿನೇ ದೊಡ್ಡ ಶಾಕ್ಗೆ ಒಳಗಾಗ್ತದಾಳ. ಕೊನೆಗೂ ಕೂಡ ಇಲ್ಲಿ ಜಿ ಬಿ ಪಾಟೀಲ್ ಕೇಸಲ್ಲಿ ಗೆಲುವನ್ನ ಸಾಧಿಸೋದ್ರ ಮುಖಾಂತರ ಇಲ್ಲಿ ಭಾರ್ಗವಿಗೆ ಸೋಲಾಗ್ತದ. ಹಾಗಿದ್ರೆ ಅಲ್ಲಿ ಬಂದದ್ದು ನಿಜವಾಗ್ಲೂ ಕೂಡ ಅಸಲಿನ ನಕಲಿನ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.